ಸೊ ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು Indian Airforce ನೋಡ್ಬೋದು, ಏನೊಂದು ಅಗ್ನಿವೀರ ಆಗಿರ್ಬೋದು. ಈಗ ರೀಸೆಂಟಾಗಿ ಬಂದ್ಬಿಟ್ಟು ಏನೊಂದು ಏರ್ಫೋರ್ಸಲ್ಲಿ ನೋಡ್ಬೋದು, ಹಲವಾರು ಒಂದು ಹುದ್ದೆಗಳ ಒಂದು ನೇಮಕಾತಿನ ಅಧಿಸೂಚನೆ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇದು ಬಂದ್ಬಿಟ್ಟು 7ನೇ ತಾರೀಕು, ಜನವರಿ 7ನೇ ತಾರೀಕು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಓಕೆ, ಅಪ್ಲಿಕೇಶನ್ ಹಾಕೋಕ್ಕೆ ಪ್ರೊಸೀಜರ್ ಏನಿದೆ, ಹೈಟು, ಚೆಸ್ಟು, ಮತ್ತು ಯಾವ ರೀತಿ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕು, ಮತ್ತು ಫಿಸಿಕಲ್ ಯಾವ ರೀತಿ ಇರುತ್ತೆ, ಎಕ್ಸಾಮಿನೇಷನ್ ಟಾಪಿಕ್ ಏನೇನು ಇರುತ್ತೆ, ಮತ್ತು ಸ್ಯಾಲ್ರಿ ಎಷ್ಟಿರುತ್ತೆ, ಪ್ರತಿಯೊಂದು ಮಾಹಿತಿನ ಈ ಒಂದು ಏನೊಂದು ಅಗ್ನಿವೀರ್ ಏರ್ಫೋರ್ಸ್ ಏನೊಂದು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಓಕೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಡೀಟೇಲ್ಸ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತು ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ತಾರೆ, ಪ್ರತಿಯೊಂದು ಮಾಹಿತಿನ ಇನ್ ಡೀಟೇಲ್ ಆಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಓಕೆ, ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಇನ್ನೇನು 6000 ಸಬ್ಸ್ಕ್ರೈಬರ್ ಕೂಡ ಕಂಪ್ಲೀಟ್ ಮಾಡಿದ್ದೀರಾ. ನಿಮ್ಮ ಒಂದು ಸಪೋರ್ಟ್ ಕೂಡ ತುಂಬಾ ಒಂದು ಜಾಸ್ತಿ ಬೇಕು. ಓಕೆ, ಆದಷ್ಟು ಪ್ರತಿಯೊಬ್ಬರು ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಏನು ಈ ಒಂದು ಇಂಡಿಯನ್ ಏರ್ಫೋರ್ಸ್ ಅಗ್ನಿವೀರಲ್ಲಿ ಏನೊಂದು ವಿವಿಧ ಹುದ್ದೆಗಳ ನೇಮಕಾತಿನ ಮಾಡ್ಕೊಂಡಿದ್ದಕ್ಕೆ ಏನೊಂದು ನೋಟಿಫಿಕೇಶನ್ ಆಗಿದೆ. ಓಕೆ, ಇದು 7ನೇ ತಾರೀಕು ಅಂದರೆ ಜನವರಿ 7ನೇ ತಾರೀಕು ನಿಮ್ಮ ಒಂದು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಅಪ್ಲಿಕೇಶನ್ ಹಾಕೋಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅದು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ ಪ್ರತಿಯೊಂದು. ಮತ್ತೆ ಇಲ್ಲಿ ನೋಡ್ಬೋದು, ಎಕ್ಸಾಮ್ನ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, 22 ಮಾರ್ಚ್ 2025ರಂದು ನಿಮ್ಮ ಒಂದು ಎಕ್ಸಾಮಿನೇಷನ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. ಒಂದು ಅಗ್ನಿವೀರ್ ವಾಯು ಒಂದು ಏನೊಂದು ಏರ್ಫೋರ್ಸ್ ವೇಕೆನ್ಸಿ ಕಾಲ್ಫಾರ್ಮ್ ಮಾಡಿದ್ದಾರೆ, ಇದ್ರದ್ದು ಬಂದ್ಬಿಟ್ಟು 22 ಮಾರ್ಚ್ 2025ರಲ್ಲಿ ಒಂದು ಎಕ್ಸಾಮಿನೇಷನ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎಲಿಜಿಬಿಲಿಟಿ ಅಂದರೆ ಯಾರೆಲ್ಲ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದ್ರೆ, ಇದಕ್ಕೆ ಮೇಲ್ ಆ್ಯಂಡ್ ಫಿಮೇಲ್ ಕ್ಯಾಂಡಿಡೇಟ್ ಇಬ್ಬರು ಕೂಡ ಅಪ್ಲೈನ ಮಾಡ್ಬೋದು. ಮತ್ತು ನೀವು ಅನ್ಮ್ಯಾರಿಡ್ ಆಗಿರಬೇಕು, ಯಾವುದೇ ರೀತಿಯಾಗಿರುವಂಥ ಮದುವೆ ಈ ರೀತಿ ಆಗಿರಬಾರ್ದು. ಅನ್ಮ್ಯಾರಿಡ್ ಇದ್ದರೆ ಮೇಲ್ ಆ್ಯಂಡ್ ಫಿಮೇಲ್ ಇಬ್ಬರು ಕೂಡ ಅಪ್ಲೈ ಕೂಡ ಮಾಡ್ಬೋದು ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು, ಏಜ್ ಎಷ್ಟಿರಬೇಕು. ಈ ಒಂದು ಏನೊಂದು ಏರ್ಫೋರ್ಸಲ್ಲಿ ವೇಕೆನ್ಸಿನ ಕರೆದಿದ್ದಾರೆ, ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡೋಕ್ಕೆ ಒಂದು ಏಜ್ ಎಷ್ಟು ಇರಬೇಕು ಅಂತ ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ಬೋದು, ಇಲ್ಲಿ ನೋಡ್ಬೋದು, ಬಿಟ್ವೀನ್ 1 ಜನವರಿ 2005ರಿಂದ 1 ಜುಲೈ 2008ರ ಒಳಗಾಗಿ ಯಾರೆಲ್ಲ ಒಂದು ಡೇಟ್ ಆಫ್ ಬರ್ತ್ ಇದೆ ಅಂಥವ್ರು ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲೈ ಕೂಡ ಮಾಡ್ಬೋದು ಸ್ನೇಹಿತರೆ. ಓಕೆ, ಇದಕ್ಕೆ ಎಜುಕೇಷನ್ ಏನಿರಬೇಕು ಅಂತ ನೋಡೋದಾದ್ರೆ, ಇದಕ್ಕೆ ನೀವು ಸೆಕೆಂಡ್ PUC science complete ಆಗಿದ್ರು ಕೂಡ ಅಪ್ಲೈನ ಮಾಡ್ಬೋದು. ಮತ್ತು ಆರ್ಟ್ಸ್, ಕಾಮರ್ಸ್ ಯಾವುದೇ ಒಂದು ಕೋರ್ಸ್ ಮಾಡಿದ್ರು ಕೂಡ ನೀವು ಈ ಒಂದು ಜಾಬ್ಗೆ ಅಪ್ಲೈ ಕೂಡ ಮಾಡ್ಬೋದು ಸ್ನೇಹಿತರೆ. ಓಕೆ, ನೋಡ್ಬೋದು, ಇದಕ್ಕೆ 21 ವರ್ಷದ ಒಳಗಿರೋರು ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ನೀವು ಅಪ್ಲಿಕೇಶನ್ ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಮತ್ತೆ ಎಜುಕೇಷನ್ ಕ್ವಾಲಿಫಿಕೇಷನ್ ಇಲ್ಲಿ ಸೈನ್ಸ್ ಮಾಡಿದವರು ಕೂಡ ಇದೆ, ಆರ್ಟ್ಸ್ ಮಾಡಿದವರು ಕೂಡ ಇದೆ, ಕಾಮರ್ಸ್ ಮಾಡಿದವರು ಕೂಡ ಇದೆ. ಮತ್ತೆ ಇಲ್ಲಿ ಫಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಸೈನ್ಸ್ ಯಾರೆಲ್ಲ ಮಾಡಿದಾರೆ ಅಂಥವ್ರಿಗೆ ಯಾವ್ಯಾವ ಸಬ್ಜೆಕ್ಟಲ್ಲಿ ಎಷ್ಟು ಮಾರ್ಕ್ಸ್ ಇರ್ಬೋದು ಅಂತ ಇಲ್ಲಿ ಡೈರೆಕ್ಟಾಗಿ ಮೆನ್ಷನ್ನ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, ಎಜುಕೇಷನ್ ಕ್ವಾಲಿಫಿಕೇಷನ್ ಸೈನ್ಸ್ ಸಬ್ಜೆಕ್ಟ್ ಅಂತ ಏನಿಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ. Okay, mathematics, physics and English ಈ ಒಂದು ಮೂರು ಸಬ್ಜೆಕ್ಟಲ್ಲಿ ಕನಿಷ್ಠ 50% ನೀವು ಮಾರ್ಕ್ಸ್ಗಳನ್ನ ತೆಗೆದಿರಲೇಬೇಕು ಸ್ನೇಹಿತರೆ. ಮತ್ತು ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಕೂಡ 50 ಅಂಕಗಳನ್ನು ನೀವು ಪಡೆದಿರಲೇಬೇಕು ಸ್ನೇಹಿತರೆ. ಓಕೆ, ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಯಾರೆಲ್ಲ ಒಂದು ಡಿಪ್ಲೊಮೊ ಕೋರ್ಸ್ ಮಾಡಿದ್ದೀರಾ ಅಂದರೆ ಡಿಪ್ಲೊಮೊ ಇನ್ ಇಂಜಿನಿಯರಿಂಗಲ್ಲಿ ಮೆಡಿಕಲ್, ಎಲೆಕ್ಟ್ರಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಮತ್ತು ಆಟೋಮೊಬೈಲ್, ಕಂಪ್ಯೂಟರ್ ಸೈನ್ಸ್ ಈ ರೀತಿ ಯಾರೆಲ್ಲ ಒಂದು ಡಿಪ್ಲೊಮಾಲಿ ಕೋರ್ಸ್ಗಳನ್ನ ಮಾಡಿರ್ತಾರೆ, ನೀವು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಕನಿಷ್ಠ ನಿಮಗೆ 50% ನೀವು ಒಂದು ಮಾರ್ಕ್ಸ್ಗಳನ್ನ ತೆಗೆದುಕೊಂಡಿರಬೇಕು. ಮತ್ತು ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಕೂಡ ನೀವು 50 ಅಂಕಗಳನ್ನ ಪಡೆದಿರಲೇಬೇಕು ಸ್ನೇಹಿತರೆ. ಓಕೆ, ಏನು ನೋಡ್ಬೋದು, ಅದರ್ then science student ಅಂತ ಏನಿಲ್ಲಿ ಕೊಟ್ಟಿದ್ದಾರೆ ಅಂದರೆ ಸೈನ್ಸ್ ಹೊರತಾಗಿ ಬೇರೆ ನೀವು ಕಾಮರ್ಸ್, ಆರ್ಟ್ಸ್ ಯಾವುದೇ ಒಂದು ಕೋರ್ಸ್ ಮಾಡಿದ್ರು ಕೂಡ ಇಲ್ಲಿ ನೋಡ್ಬೋದು ನಿಮ್ಮ ಒಂದು ಸಿಲೆಬಸ್ಸಲ್ಲಿ 50 ಅಂಕಗಳನ್ನ ಪಡೆದಿರಬೇಕು. ಮತ್ತು ಇದರಲ್ಲೂ ಕೂಡ ನೀವು ಇಂಗ್ಲೀಷ್ ಸಬ್ಜೆಕ್ಟಲ್ಲಿ 50 ಅಂಕಗಳನ್ನ ಪಡೆದಿರಲೇಬೇಕು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಮತ್ತೆ ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಸ್ನೇಹಿತರೆ, ಹೈಟ್ ಬಂದುಬಿಟ್ಟು ಯಾವ ರೀತಿ ಒಂದು ಹೈಟ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ನೋಡೋದಾದರೆ ಇಲ್ಲಿ for male candidate minimum acceptable height ಅಂತ ಏನು ಕೊಟ್ಟಿದ್ದಾರೆ, 152 ಸೆಂಟಿಮೀಟರ್ ನಿಮಗೆ ಹೈಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ ಒಂದು ಮೇಲ್ ಕ್ಯಾಂಡಿಡೇಟ್ಗೆ. ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಗೂ ಕೂಡ ಸೇಮ್ ಹೈಟ್ ಇದೆ ಸ್ನೇಹಿತರೆ. ಓಕೆ, ಮೇಲ್ ಆ್ಯಂಡ್ ಫಿಮೇಲ್ ಕ್ಯಾಂಡಿಡೇಟ್ಗೆ 152 ಸೆಂಟಿಮೀಟರ್ ಇದ್ದರೆ ಆರಾಮಾಗಿ ಒಂದು ಕ್ವಾಲಿಫೈ ಕೂಡ ಆಗ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ನೋಡ್ಬೋದು ಉತ್ತರಾಖಂಡ ಯಾರೆಲ್ಲ ಒಂದು ಆ ಕಡೆ ಸೈಡ್ ಅಪ್ಲಿಕೇಶನ್ ಹಾಕ್ತಾರೆ ಅವರು 147 ಹೈಟ್ ಇದ್ರೆ ನಡೆಯುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಏನೊಂದು ಲಕ್ಷದ್ವೀಪ ಆ ಕಡೆ ಅವರು ಅಪ್ಲಿಕೇಶನ್ ಹಾಕ್ತಾರೆ, 150 ಇದ್ರೂ ಕೂಡ ನೀವು ಈಸಿಯಾಗಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಹೈಟ್ ತಕ್ಕಂತೆ ವೇಟ್ ಕೂಡ ಕನ್ಸಿಡರ್ ಆಗುತ್ತೆ, ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಚೆಸ್ಟ್ ಯಾವ ರೀತಿ ಇರುತ್ತೆ, ಓಕೆ ನೋಡ್ಬೋದು ಫಾರ್ ಮೇಲ್ ಕ್ಯಾಂಡಿಡೇಟ್ಗೆ ಚೆಸ್ಟ್ ಬಂದ್ಬಿಟ್ಟು 77 ಇರಬೇಕಾಗುತ್ತೆ. ಮತ್ತು 5 ಸೆಂಟಿಮೀಟರ್ ನಿಮ್ಮದು ಎಕ್ಸ್ಪಾಂಡ್ ಆಗಬೇಕಾಗುತ್ತೆ ಸ್ನೇಹಿತರೆ. ಓಕೆ, 77ಇಂದ 5 ಸೆಂಟಿಮೀಟರ್ ಅಂದರೆ 82ವರೆಗೂ ನೀವು ಎದೆಯ ಒಂದು ಉಬ್ಬಿಸಿದಾಗ 5 ಸೆಂಟಿಮೀಟರ್ ಸುತ್ತಳತೆ ತೆಗೆದಾಗ ಒಂದು 77 to 82 ಒಂದು ಚೆಸ್ಟ್ ಬಂದ್ಬಿಟ್ಟು ಆಗಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಪ್ರತಿಯೊಂದು ಮಾಹಿತಿ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾವ ರೀತಿ ಒಂದು ಪೇಮೆಂಟ್ ಕೂಡ ಇದೆ ಅಂತ ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಫಸ್ಟ್ ಇಯರಲ್ಲಿ 30 ವರ್ಷ, ಸೆಕೆಂಡ್ ಇಯರ್ ಬಂದ್ಬಿಟ್ಟು 33 ವರ್ಷ ಪೇಮೆಂಟ್ ಆಗುತ್ತೆ. ಮತ್ತು ಮೂರನೇ ವರ್ಷಕ್ಕೆ 36,000, ನಾಲ್ಕನೇ ವರ್ಷಕ್ಕೆ 40,000, ಈ ರೀತಿ ಒಂದು ಪೇಮೆಂಟ್ ಸ್ಕೇಲ್ ಕೂಡ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಅಂದರೆ ಪರ್ ಮಂತ್ ಇಷ್ಟು ಇಂತಿಷ್ಟು ಅಂತ ಕೊಡ್ತೀವಿ ಅಂತ ಡೈರೆಕ್ಟಾಗಿ ಮೆನ್ಷನ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಇಲ್ಲಿ ಯಾರೆಲ್ಲ ಒಂದು ಸೈನ್ಸ್ ಸಬ್ಜೆಕ್ಟ್ ಅಂದರೆ ಸೈನ್ಸ್ ಸಿಲೆಬಸ್ ಯಾರೆಲ್ಲ ಒಂದು ಟಾಪಿಕ್ನ ತೊಗೊಂಡಿರ್ತಾರೆ, ಅಂದರೆ ಸೈನ್ಸ್ ಸ್ಟೂಡೆಂಟ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೆ, ನಿಮ್ಮ ಒಂದು ಎಕ್ಸಾಮಿನೇಷನ್ ಬಂದುಬಿಟ್ಟು ನೋಡ್ಬೋದು ಒಂದು 60 ನಿಮಿಷ ನಿಮಗೆ ಒಂದು ಟೈಮಿಂಗ್ನ ಇರುತ್ತೆ. 60 ನಿಮಿಷದಲ್ಲಿ ಟಾಪಿಕ್ ಬಂದುಬಿಟ್ಟು ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲೀಷ್ ಈ ಒಂದು ಸಬ್ಜೆಕ್ಟಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಎಕ್ಸಾಮಿನೇಷನ್ ಕೂಡ ಕಂಡಕ್ಟ್ನ ಮಾಡ್ತಾರೆ ಸ್ನೇಹಿತರೆ. Okay, other than science subject ಕೂಡ ನಿಮ್ಮದು ನೋಡ್ಬೋದು ಇಲ್ಲಿ ರೀಸನಿಂಗ್ ಇರುತ್ತೆ ಆ್ಯಂಡ್ ಜನರಲ್ ಅವೇರ್ನೆಸ್ ಕೂಡ ಟಾಪಿಕ್ ಮೇಲೆ ನಿಮ್ಮ ಒಂದು ಎಕ್ಸಾಮ್ ಕಂಡಕ್ಟ್ ಕೂಡ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಮತ್ತು ನಿಮಗೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇಲ್ಲಿ ಕ್ಯಾಲ್ಕುಲೇಷನ್ ಆಗುತ್ತೆ. ಅಂದರೆ ಒಂದು ಪ್ರಶ್ನೆನ ನೀವು ತಪ್ಪು ಹಾಕಿದರೆ 0.25 ನಿಮ್ಮದು ಒಂದು ಕಟ್ ಕೂಡ ಆಗುತ್ತೆ ಸ್ನೇಹಿತರೆ. ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. 0.25 marks shall be deducted from each other wrong question wrong answer ಅಂತ ಏನು ಕೊಟ್ಟಿದ್ದಾರೆ. ಓಕೆ, ನೋಡ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು.
ಓಕೆ, ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ PFT ಅಂತ ಏನು ಕೊಟ್ಟಿದ್ದಾರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಯಾರೆಲ್ಲ ಒಂದು ಮೇಲ್ ಕ್ಯಾಂಡಿಡೇಟ್ ಇದ್ದೀರಾ ಅವ್ರಿಗೂ ಕೂಡ ಕೊಟ್ಟಿದ್ದಾರೆ, ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಗೂ ಕೂಡ ಕೊಟ್ಟಿದ್ದಾರೆ. ಮೇಲ್ ಆ್ಯಂಡ್ ಫಿಮೇಲ್ ಇಬ್ಬರಿಗೂ ಕೂಡ 1600 ಮೀಟರ್ ರನ್ನಿಂಗ್ ಇರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಮೇಲ್ ಕ್ಯಾಂಡಿಡೇಟ್ಗೆ ರನ್ನಿಂಗ್ ಎಷ್ಟು, ಟೈಮಿಂಗ್ ಎಷ್ಟು ಅಂತ ನೋಡೋದಾದರೆ ನಿಮಗೆ ಯಾರೆಲ್ಲ ಒಂದು ಮೇಲ್ ಕ್ಯಾಂಡಿಡೇಟ್ ಇದ್ದಾರೆ ನಿಮಗೆ 7 ನಿಮಿಷ ಕಾಲಾವಕಾಶ ಇರುತ್ತೆ 1600 ಮೀಟರ್ಗೆ. ಮತ್ತು ಲೇಡೀಸ್ ಯಾರೆಲ್ಲ ಇರ್ತಾರೆ ಫಿಮೇಲ್ ಕ್ಯಾಂಡಿಡೇಟ್ಗೆ ಇಲ್ಲಿ ನಿಮಗೆ 8 ನಿಮಿಷ ಒಂದು ಕಾಲಾವಕಾಶನ ಕೊಡ್ತಾರೆ ಸ್ನೇಹಿತರೆ. ಓಕೆ, ಮತ್ತು ನೋಡ್ಬೋದು ಮೇಲ್ ಕ್ಯಾಂಡಿಡೇಟ್ಗೆ ಬಂದುಬಿಟ್ಟು 10 ಪುಷಪ್ ಹೊಡಿಬೇಕು, 1 ನಿಮಿಷ ಟೈಮಿಂಗ್ ಇರುತ್ತೆ. ಮತ್ತು 10 ಸಿಟಪ್ ಹೊಡಿಬೇಕು, 1 ನಿಮಿಷ ಟೈಮಿಂಗ್ ಇರುತ್ತೆ. 20 ಸ್ಕ್ವಾಟ್ಸ್ ಹೊಡಿಬೇಕು, ಅದಕ್ಕೂ ಕೂಡ 1 ನಿಮಿಷ ನಿಮಗೆ ಟೈಮಿಂಗ್ನ ಕೊಡ್ತಾರೆ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು. ಓಕೆ, ಫಿಮೇಲ್ ಕ್ಯಾಂಡಿಡೇಟ್ಗೆ ಯಾವ ರೀತಿ ಇರುತ್ತೆ ಅಂತ ನಾವು ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, 10 ಸಿಟಪ್ ಹೊಡಿಬೇಕು, 1.5 ನಿಮಿಷ ನಿಮಗೆ ಟೈಮಿಂಗ್ನ ಕೊಟ್ಟಿದ್ದಾರೆ. ಮತ್ತು 15 ಸ್ಕ್ವಾಟ್ಸ್ ಹೊಡಿಬೇಕು, 1 ನಿಮಿಷ ನಿಮಗೆ ಟೈಮಿಂಗ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ಆಗಿದ ತಕ್ಷಣ ನಿಮ್ಮದು ಒಂದು ಫಿಸಿಕಲ್ನ ಕಂಡಕ್ಟ್ ಮಾಡ್ತಾರೆ. ಫಿಸಿಕಲಲ್ಲಿ ಯಾರೆಲ್ಲ ಒಂದು ಕ್ವಾಲಿಫೈನ ಆಗ್ತೀರಾ, ಆ ನಂತರ ಬಂದ್ಬಿಟ್ಟು ನಿಮ್ಮೊಂದು ಮೆಡಿಕಲ್ ಒಂದು ಚೆಕಪ್ ಕೂಡ ನಡೆಯುತ್ತೆ. ಮೆಡಿಕಲ್ ಆದ ತಕ್ಷಣ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಇರುತ್ತೆ. ಈ ರೀತಿ ಒಂದು ಸೆಲೆಕ್ಷನ್ ಪ್ರೊಸೆಸ್ ಕೂಡ ನಡೆಯುತ್ತೆ ಸ್ನೇಹಿತರೆ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನೋಡೋದಾದ್ರೆ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ನೋಡಿದಲ್ಲಿ. ನಮಸ್ಕಾರ.